ಹಾಯ್ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಇದೊಂದು three layers chain. So chain ಬಂದು ಬ್ಯೂಟಿಫುಲ್ ಆಗಿದೆ ನೋಡಿ. ತ್ರೀ ಲೇಯರು ತುಂಬಾ ಚೆನ್ನಾಗಿದೆ. Same gold pattern, so nice look. ಮತ್ತು ಆ ಬ್ಯಾಕಲ್ಲಿ ಬಂದು ನೋಡಿ, ಗೋಲ್ಡಲ್ಲಿ ಮಾಡಿಸಿರೋ ಥರನೇ ಇದೆ. ಹುಕ್ಕು ಸೇಮ್ ಹಾಗೇ ಇದೆ, ಸೇಮು. ತುಂಬಾ ಗ್ರ್ಯಾಂಡ್ ಇದೆ. ಇದಕ್ಕೆ ಬೇಕಾದ್ರೆ ನೀವು ಈ ಕ್ರಿಸ್ಟಲ್ದು ಇಯರಿಂಗ್ಸ್ ಬರುತ್ತಲ್ಲ, ಅದನ್ನು ಮ್ಯಾಚ್ ಮಾಡ್ಕೊಬೋದು. ಬಟ್ ಹಾಕ್ಕೊಂಡಾಗ ಸೊ ಕ್ಯೂಟಾಗಿ ಕಾಣುತ್ತೆ. ತುಂಬಾ ಚೆನ್ನಾಗಿದೆ. ನಿಮಗೆ ಬೇಕಾದರೆ ಆರ್ಡ್ರ್ ಮಾಡ್ಕೊಳ್ಳಿ. ಇದರಲ್ಲಿ ಕಲರ್ಸ್ ಕಲರ್ಸ್ ಬರುತ್ತೆ, ಪಿಂಕ್, ರೆಡ್. ಸದ್ಯಕ್ಕೆ ಶಾಂಪಲ್ ಪೀಸ್ ತೋರಿಸ್ತಾ ಇದ್ದೀನಿ ಒಂದು, ಅದರಲ್ಲಿ ಗ್ರೀನ್ ತೋರಿಸ್ತಾ ಇದ್ದೀನಿ. ಸೊ ನಿಮಗೇನಾದರೂ ಬೇಕಾದರೆ ನನಗೆ ಫೋನ್ ಮೂಲಕ ನಂಬರ್ ಕಳಿಸಿರ್ತೀನಿ, ವಾಟ್ಸಪ್ ನಂಬರು. ಅದಕ್ಕೆ ನೀವು ಮೆಸೇಜ್ ಮಾಡಿ. ಸೊ ನಾನು ನಿಮಗೆ ಕೊರಿಯರ್ ಮೂಲಕ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ. Thank you so much ವೀಕ್ಷಕರೇ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you so much. Thank you, thank you.